ಹುಟ್ಟಿದ ಮಕ್ಕಳು ನಾವು.
ಅದನ್ನ ಹೊಲೆಯರ್ ಹುಟ್ಟಿದ ಇಲ್ಲಿ ಎಲ್ಲ ಅವ್ರ
ಹುಟ್ಟಿದ ಮಕ್ಕಳು ನಾವು.
ಅದನ್ನ ಹೊಲೆಯರ್ ಹುಟ್ಟಿದ ಇಲ್ಲಿ ಎಲ್ಲ ಅವ್ರ ಹುಟ್ಟ್ಯಾರು, ನಾವೆಲ್ಲ ಹೊಲೆಯರ್ ಹುಟ್ಟಿದವ್ರು ಯಾರ್ದಾರ ಹುಟ್ಟ್ಯಾರು ಅಲ್ರಿ.
ಇದೇ ಐತಿ, ಇದೆ ಎಲ್ಲ ಐತಿ ಇದೆ.
ಮಾತಾಡಿದ್ರೆ ಹೆಂಗ ನಮ್ಮ
ಮಾತ್ ಮಾತ್ ಜಾತಿ ಮ್ಯಾಗ ಹೋಗ್ಬಾರ್ದು,
ಮತ್ತೇನ ಏನು
ಹಾ ಅಲ್ರಿ, ಮತ್ ಮಾತಾಡ್ದೆ
ಜಾತಿ ಮ್ಯಾಗ ಹೋಗ್ಬಾರ್ದು. ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಿನಗೆ, ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು, ಹಾಕ್ತೀನಿ ಮತ್ತೆ.
ಬಿಡೋದಲ್ಲ.
ಎಸ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ಒಂದು ಘಟನೆ ನಡೀತದ. ಏನಪ್ಪಾ ಅಂದ್ರೆ, ಒಂದು ಮುಸ್ಲಿಂ ಸ್ಮಶಾನದಲ್ಲಿ ಒಂದು ಕಟ್ಟಡದ ವಿಚಾರವಾಗಿ ಎರಡೂ ಒಂದೇ ಕೋಮಿನವರು ಇರ್ತಾರ. ಈ ಒಂದು ಏನು ಕೋಮಿನ ಏನು ಒಂದೇ ಕೋಮಿನವರು ಇರ್ತಕ್ಕಂತ ಈ ಇಬ್ರು, ಒಬ್ರು ಮೌಲಾನ ಅಂತಕ್ಕಂಥವ್ರು, ನದಾಫ್ ಅಂತಕ್ಕಂಥ ಒಬ್ಬ ಮೌಲಾನ ಅವರು ಈ ಇದ್ರೊಳಗೆ ಏನ್ ಮಾಡಿರ್ತಾರ ಅಂದ್ರೆ, ಈ ಸ್ಮಶಾನ ಜಾಗದಲ್ಲಿ ಒಂದು ನಿವೇಶನ ಮಾಡಿ ಅಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿರ್ತಾರಂತ. ಇದರ ವಿರುದ್ಧ ಅದೇ ಊರಿನ ಒಬ್ಬ ಶಾನೂರ್ ನದಾಫ್ ಅಂತಕ್ಕಂತ ಒಂದು ಎಂ ಎ ಬಿ ಎಡ್ ಕಲ್ತಿರ್ತಕ್ಕಂತ ಒಬ್ಬ ಗ್ರಾಜುಯೇಟ್ ಅನ್ಬೋದು, ಎಜುಕೇಟೆಡ್ ಅನ್ಬೋದು. ಈತ ಏನ್ ಮಾಡಿರ್ತಾನಂದ್ರ, ಆ ತಹಶೀಲ್ದಾರ್ ಅವರಿಗೆ ಅರ್ಜಿಯನ್ನ ಕೊಟ್ಟು ಕಟ್ಟಡ ತೆರವಿಗಾಗಿ ಅವ್ರದೇ ಒಂದು ಮುಷ್ಕಿನ ಗುದ್ದಾಟ ನಡೆದಿರ್ತದ. ಈ ನಡೆದಿರುವಂತಹ ಸಂದರ್ಭದಲ್ಲಿ ಒಬ್ರು ಅಧಿಕಾರಿಗಳು ಇದರ ಇನ್ಸ್ಪೆಕ್ಷನ್ಗೆ ಅಥವಾ ಇದರ ಎನ್ಕ್ವೈರಿಗೆ ಬಂದಿರ್ತಾರ. ಈ ಬಂದಿರುವಂತಹ ಸಂದರ್ಭದಲ್ಲಿ ಇವರ ಮುಂದೆ ಒಂದು ವಾಗ್ವಾದ ಆಗತ್ತ. ವಾಗ್ವಾದದಲ್ಲಿ ಎರಡೂ ಪಾರ್ಟಿ, ಈ ಕಡೆ ನದಾಫ್ ಅನ್ನುವಂತಹ ವ್ಯಕ್ತಿ ಮತ್ತು ಈ ಶಾನೂರ್ ಅಂತಕ್ಕಂಥ ವ್ಯಕ್ತಿ ಇಬ್ರು ಕೂಡ ಆ ಮಾತಿಗೆ ಮಾತು ಬೆಳೆದು ಇಬ್ರು ಮಾತಾಡ್ತಿರ್ತಾರೆ. ಏ ನಾನು ನ್ಯಾಯಬದ್ಧವಾಗಿದ್ದೇನೆ, ನಾನು ಅಪ್ಪನ ಮಗ ಇದ್ದೀನಿ ಅನ್ನುವಂತ ಮಾತನ್ನ ಈ ಮೌಲಾನ ಅವ್ರು ಹೇಳಿದಾಗ, ಈ ಶಾನೂರ್ ಅಂತಕ್ಕಂಥ ಒಬ್ಬ ನಾಲಾಯಕ್ ಅನ್ಬೋದು ಇವನಿಗೆ. ನಾಲಾಯಕ್ ಅನ್ನೋದಕ್ಕಿಂತಲೂ ಇವನೊಬ್ಬ ಹಂದಿಗೆ ಹುಟ್ಟಿದವ ಅಂತಾನೆ ಹೇಳ್ಬೋದು. ಹಂದಿಗೆ ಹುಟ್ಟಿದನಂತ ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರ, ಈ ಮುಸ್ಲಿಂ ಸಮಾಜದಲ್ಲಿ ಹಂದಿಗೆ ಬಹಳ ಒಂದು ವಿರೋಧ ಐತಿ. ಹಂದಿಯನ್ನ, ಹಂದಿ ಮಾಂಸವನ್ನಾಗ್ಲಿ ಹಂದಿಯನ್ನಾಗ್ಲಿ ಅವರು ಒಟ್ಟ ನಂಬಂಗಿಲ್ಲ. ಕುರಾನದಲ್ಲಿ ಇರ್ತಕ್ಕಂಥ ವಿಚಾರ ಇದು. ಯಾಕಿಷ್ಟು ಕಠೋರವಾಗಿ ಮಾತಾಡ್ತಾನಂದ್ರ, ಹಂದಿಗೆ ಹುಟ್ಟಿದವ ಯಾಕೆ ಈ ಶಾನೂರ್ ಅಂತ ಹೇಳ್ತಾನಂದ್ರ, ಈತ ನೇರವಾಗಿ ಏನಂತಂದ್ರ, ಅವ ಅಪ್ಪ ಹುಟ್ಟಿನ ಅಂತ ಹೇಳಿ ಕಿಶನ್ ಮೌಲಾನ ಹೇಳಿದಾಗ, ನಾನೇನು ಹೊಲ್ಯಾರಿಗೆ ಹುಟ್ಟಿನೇನು, ನಾನು ಹೊಲ್ಯಾರಿಗೆ ಹುಟ್ಟಿನಂದ್ರೆ ಏನು ಇವನ ಮಾತಿನ ಅರ್ಥ? ಇವನ ಮಾತಿನ ಅರ್ಥ ಏನಂದ್ರೆ, ಹೊಲ್ಯಾರ ಅಂದ್ರೆ ಕೀಳು, ಹೊಲ್ಯಾರ ಅಂದ್ರೆ ವರ್ಸ್ಟು, ಹೊಲ್ಯಾರ ಅಂದ್ರೆ ಅತ್ಯಂತ ಕಳಪೆ ಮಟ್ಟದವ್ರು ಅನ್ನೋ ರೀತಿಯಲ್ಲಿ ನಾನೇನು ಹೊಲ್ಯಾರಿಗೆ ಹುಟ್ಟಿದ್ದೇನಂತಾನ. ಅಲ್ಲಿರ್ತಕ್ಕಂತ ಅಧಿಕಾರಿ, ಏ ನಾಲ್ಗೆ ಬೀಡದ ಮಾತಾಡು, ನಾನು ಕೂಡ ದಲಿತಿದ್ದೀನಿ, ನಾನು ಕೂಡ ಹೊಲೇರಾವ್ ಇದ್ದೀನಿ ಅಂತ ಹೇಳಿದಾಗ ಸ್ವಾರಿಯನ್ನ ಕೇಳ್ತಾನ. ಈ ದೇಶದೊಳಗಡೆ ಮನೋವಾದಿಗಳು, ಜಾತಿವಾದಿಗಳು ಒಂದು ಕಡೆ ಆಕ್ರಮಣ ಮಾಡ್ತಾರೆ ನಮ್ಮನ್ನ ಪ್ರತಿನಿತ್ಯ. ದಲಿತ ಸಮಾಜದವರ ಮೇಲೆ ಪ್ರತಿನಿತ್ಯ ಯಾವುದೇ ತಪ್ಪು ಮಾಡದೆ ಹೋದ್ರು ಕೂಡ ನಿಂದನೆ ಮಾಡುವಂತದ್ದು, ಅವರಿಗೆ ಅಪಚಾರ ಮಾಡುವಂತದ್ದು, ದಬ್ ದರ್ಪ ದಬ್ಬಾಳಿಕೆ ತೋರಿಸುವಂತದ್ದು ಮಾಡ್ತಾರ. ಈಗ ಈ ಮುಸ್ಲಿಮರ ಸರ್ತಿ, ಇದು ಒಂದೇ ಪ್ರಕರಣ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಕಡೆ ನೋಡ್ತಾ ಇರ್ತೀನಿ ನಾನು, ಮುಸ್ಲಿಮರಿಂದ ದಲಿತರ ಮೇಲೆ ಅನೇಕ ಹಲ್ಲೆಗಳಾಗ್ಲಿ ಜಾತಿ ನಿಂದನೆಗಳ ಪ್ರಕರಣಗಳು ಕೂಡ ನಡೀತಾ ಇದ್ದಾವ. ಏನಪ್ಪಾ ಈ ಯಾರಿವ ಶಾನೂರ್ ಶಾನೂರ್ ನಾನು ನಿನ್ ಕೇಳ್ತೀನಿ, ನಿಮ್ಮ ಕುರಾನದಲ್ಲಿ ಜಾತಿ ಆಚರಣೆ ಮಾಡಕ್ ಅವಕಾಶ ಐತೇನು? ಕುರಾನ್ ನೀನು ಓದಿ ಏನು? ಆ ನೀವೊಬ್ಬ ಎಂ ಎ ಬಿ ಎಡ್ ಪದವೀಧರನಾಗಿ ಈ ಮಾತನ್ನ ಹೇಳ್ತೀಯಲ್ಲ, ಯಾಕೆ ಹೇಳಿದೆ? ಹೊಲೇರ್ ಅನ್ನುವಂತ ಪದದ ಅರ್ಥ ಗೊತ್ತೈತೆ ನಿನಗೆ? ನೀವು ಬಳಸುವಂತ ಹೊಲೇರ್ ಅನ್ನುವಂತ ಪದ ಕಳಪೆ ಮಟ್ಟದ ಕೀಳು ಮಟ್ಟದ ನೀವು ಬಳಸ್ತೀರಿ. ಆದ್ರೆ ವಾಸ್ತವದಲ್ಲಿ ಹೊಲೆಯರ್ ಅಂದ್ರೆ ಹೊಲವನ್ನು ನಂಬಿದವರು, ಹೊಲವನ್ನು ಉಳುಮೆ ಮಾಡೋರು, ಹೊಲದ ಮೇಲೆ ಅವಲಂಬಿತರಾದವರು, ಹೊಲವೇ ತನ್ನ ಸರ್ವಸ್ವ ಅನ್ನುವವರಿಗೆ ಹೊಲೆಯರ್ ಅಂತ ಅವತ್ತು ಕರೆದ್ರು. ಆದ್ರೆ ಅದನ್ನು ನೀವೀಗ ಜಾತಿಯ ದುರ್ಬಳಕೆಗಾಗಿ, ಜಾತಿ ನಿಂದನೆಗಾಗಿ ಬಳಸ್ತೀರಂದ್ರ ಈ ನಾಲಾಯಕ ಹಂದಿಗೆ ಹುಟ್ಲಾರ್ದ ಮತ್ತೆ ಹಂದಿಗೆ ಯಾಕೆ ಹೋಲಿಸ್ತೀರಂದ್ರ, ಹಂದಿಗೆ ನೀವ್ ಏನೇ ಮೃಷ್ಟಾನ್ನ ಭೋಜನ ಹಾಕ್ರಿ, ಹಂದಿಗೆ ಯಾವ್ದೇ ರೀತಿ ಊಟ ಹಾಕ್ರಿ ನೀವು, ಆದ್ರೆ ಅದು ಹೋಗಿ ಹೇಲಿಗೆನ ಬಾಯಿ ಹಾಕ್ತೈತಿ, ಹೊಲಸ್ ತಿನ್ನಕ ಬಾಯಿ ಹಾಕ್ತೈತಿ. ಹಂಗ ಈ ಜಾತಿವಾದಿಗಳದಾರ ಕೆಲವೊಂದಿಷ್ಟು, ಕೇವಲ ಈ ಈ ಶಾನೂರ್ ಅಂತವ್ರಲ್ಲ, ಜಾತಿವಾದಿಗಳು ಯಾರೆಲ್ಲ ಇದ್ದಾರೋ ಅವ್ರಿಗೆ ನೀವು ಏನೇ ಊಟ ಮಾಡಿಸ್ರಿ, ಎಷ್ಟೇ ಆತ್ಮೀಯತೆ ತೋರಿಸ್ರಿ, ಎಂತ ಗೆಳೆತನವನ್ನ ಮಾಡ್ರಿ, ಕಡೆಗೂ ಬಂದವ್ರು ಬುದ್ಧಿ ತೋರಿಸೇ ಬಿಡ್ತಾರ ಅವ್ರು, ಜಾತಿಯೆಲ್ಲ ಹೇಳೇ ಬಿಡ್ತಾರ ಅವ್ರು. ಹಂಗ ಹಂದಿ ಎಷ್ಟು ನೀವು ಊಟ ಹಾಕಿದ್ರು ಏನು ಮಾಡಿದ್ರು ಹೋಗಿ ಹಂಗ ಹೇಳಿ ತಿನ್ನಕ್ ಹೋಗತ್, ಹೊಲಸ್ ತಿನ್ನಕ್ ಹೋಗತ್ತಲ್ಲ, ಅಂತಹ ಜಾ ಅಂತ ಒಂದು ಹಂದಿ ಹುಟ್ಟಿದವ ಈ ಶಾನೂರ. ಆ ಅಧಿಕಾರಿ ಪದೇ ಪದೇ ಹೇಳ್ತಾರೆ, ನಿನ್ ಮ್ಯಾಗ ಅಟ್ರಾಸಿಟಿ ಕೇಸ್ ಹಾಕ್ತಾನಂತ ಹೇಳ್ತಾರ, ಏ ಹಾಕಂತ ಅವ್ರ ಮ್ಯಾಗ ದಬ್ಬಾಳಿಕೆ ಮಾಡ್ತಾನ. ಎನ್ಕ್ವೈರಿ ಮಾಡುವಂತ ಸಂದರ್ಭದಲ್ಲಿ ನಾಲ್ಕೈದು ಸಾರಿ ಅವ್ರ ಕೈಗಿರ್ತಕ್ಕಂಥ ಪೇಪರ್ ಕಸ್ಕೊಳ್ತಾನ. ಏನ್ ತಿಳ್ಕೊಂಡ ನೀವ? ಏ ತಮ್ಮ, ಈ ಮುಸ್ಲಿಂ ಸಮಾಜ ಇರ್ಬೋದು, ಅಸ್ಪೃಶ್ಯ ಸಮಾಜ ಇರ್ಬೋದು, ನೀವು ಮುಸ್ಲಿಮರೆಲ್ಲ ಇಲ್ಲಿ ಬದುಕಲಾಕ ಕಾರಣನ Baba Saheb doctor B R Ambedkar ಅವ್ರು, ಅದನ್ನ ಮರಿಬೇಡ. ಆ ಇವತ್ತಿಂದ ಇವತ್ತ ಅವನ ಮೇಲೆ ಪ್ರಕರಣ ದಾಖಲಾಗಬೇಕು. ಬೆಳಗಾವಿ ಎಸ್ ಪಿ ಅವರಿಗೆ ಸಂಘರ್ಷ ನ್ಯೂಸ್ ಒತ್ತಾಯ ಮಾಡ್ತದ, ರಾಯಬಾಗ್ ಎಂ ಎಲ್ ಎ ಅವರಿಗೆ ಸಂಘರ್ಷ ನ್ಯೂಸ್ ಒತ್ತಾಯ ಮಾಡ್ತದ, ಅಲ್ಲೇನು ನಿಪ್ನಾಳ ಲಿಮಿಟ್ಸ್ ಬರ್ತಕ್ಕಂತ ಪಿ ಎಸ್ ಐ ಅವರಿಗೆ ಇದ್ರ ಒತ್ತಾಯ ನಾವು ಒತ್ತಾಯ ಮಾಡ್ತೀವಿ. ಈ ಶಾನೂರ್ ನದಾಫ್ ಅಂತಕ್ಕಂತ ಒಬ್ಬ ಹಂದಿಗೆ ಹುಟ್ಟಿದ ಮಗ ಇವತ್ತಿನ ಜಾತಿ ನಿಂದನೆಯನ್ನ ಮಾಡ್ತಾನ, ಇವನ ಮೇಲೆ ಎಫ್ ಐ ಆರ್ ದಾಖಲಾಗಬೇಕು, ಇವನ ಅರೆಸ್ಟ್ ಮಾಡಬೇಕು. ನಮ್ಮ ದಲಿತ ಪರ ಸಂಘಟನೆಗಳು ರಾಯಬಾಗದಾಗ ಬಹಳಷ್ಟು ದೊಡ್ಡ ನೀವು ಹೋರಾಟಗಾರ ಇದ್ದೀರಿ ಇಲ್ಲಿ, ಅಲ್ಲಾಂದ್ರೆ ಏನ್ ಮಾಡ್ತಾ ಇದ್ದೀರಿ ನೀವು? ಹಾ ಇಂತ ಏನಂತಾರೆ ಇವ್ರಿಗೆ, ಈ ಹಂದಿಗೆ ಹುಟ್ಟಿದಂತ ಸಂತಾನಗಳು ಜಾತಿ ನಿಂದನೆ ನೇರವಾಗಿ ಮಾಡ್ತಾನ. ಅಲ್ಲಿ ಒಬ್ಬ ಅಧಿಕಾರಿ ಬಂದಾನ, ವಿಡಿಯೋಗಳು ಚಾಲು ಅದಾವ, ಇವ್ರಿಗೆ ಯಾವುದೇ ಭಯ ಇಲ್ಲ. ಏನ್ ತಿಳ್ಕೊಂಡ ನೀವ? ಇಲ್ಲಿ ಏನಾದ್ರೂ ಮುಸ್ಲಿಮರು ಭಾರತ ದೇಶದೊಳಗಡೆ ನಿಮ್ಮ ಧರ್ಮವನ್ನ ಪ್ರಚಾರ ಮಾಡಬೇಕು, ನಿಮ್ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ಬೇಕಂದ್ರೆ ನೀವು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂತ ಆರ್ಟಿಕಲ್ ಇಪ್ಪತ್ತೈದು ಇಪ್ಪತ್ತಾರು ಧರ್ಮ ಸ್ವಾತಂತ್ರ್ಯದ ಹಕ್ಕು ಕಾರಣ ಅಂತ ಅಂಬೇಡ್ಕರ್ ಅವರು ಹುಟ್ಟಿರ್ತಕ್ಕಂತ ಆ ಜಾತಿಗೆ ಅವಮಾನ ಮಾಡ್ತೀರಪ್ಪ ನೀವಂದ್ರ. ನೀವೇನಾದ್ರೂ ನಾ ಎಲ್ಲಾ ಮುಸ್ಲಿಮರನ್ನು ದೂರ ಇಲ್ಲಿ ಬಹಳಷ್ಟು ಜನ ನನ್ನ ಸ್ನೇಹಿತರು ಕೂಡ ನೂರಕ್ಕೆ ತೊಂಬತ್ತು ಭಾಗ ಮುಸ್ಲಿಮರು ಅದಾರ. ಅವರು ಅತ್ಯಂತ ಪ್ರೀತಿ ಗೌರವ ದಲಿತರ ಬಗ್ಗೆ ಆಗ್ಲಿ, ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಆಗ್ಲಿ, ಅವರ ಸಂವಿಧಾನದ ಬಗ್ಗೆ ಆಗ್ಲಿ ಬಹಳ ಗೌರವ ಐತಿ. ಆದ್ರೆ ನಿನ್ನಂತ ಅಡ್ನಾಡಿ ಹಂದಿ ಹುಟ್ಟಿದ ಮಕ್ಕಳು ಏನದಾರಲ್ಲ ಕೆಲವೊಂದಿಷ್ಟು ಜನ ಅವ್ರ ಜಾತಿ ಮಾಡ್ತಾರ, ಧೇಡಾಂಕ ಅಂತಾರ, ಹೊಲೇರು ಅಂತಾರ. ಏನದು ಧೇಡಾಂಕ ಅಂದ್ರ? ಮಕ್ಕಳು ನೀವು ಧೇಡಾಂಕ, ಯಾವ ಧೇಡಾಂಕ ಅಂತ ಹೆಸರು ಕೊಡ್ತಾರ, ನೀವು ಧೇಡಾಂಕ ನನ್ನ ಮಕ್ಕಳು ನೀವು. ಆ ಶೂರತ್ವದ ರಕ್ತ ದಲಿತರದು, ದಲಿತರದು ಶೂರತ್ವದ ರಕ್ತ ಐತಿ. ಈ ದೇಶಕ್ಕಾಗಿ ತ್ಯಾಗ ಬಲಿದಾನಗಳನ್ನ ಮಾಡಿವಿ ನಾವು. ನಿಮ್ಮಂತವ್ರು ಏನಂತಾರಲ್ಲ ಜಾತಿ ನಿಂದನೆ ಮಾಡೋರು, ನೀವು ಅಡ್ಡ ದಾರಿಯಿಂದ ಹುಟ್ಟಿದ ಮಕ್ಕಳು ನೀವು.
ಆಕ್ಚುಲಿ ನಾನು ಮೀಡಿಯಾದಲ್ಲಿ ಬಂದಂತ ಮಾತುಗಳು ಮಾತಾಡಬಾರ್ದು. ಅಂದ್ರೆ ಎಷ್ಟು ಸಾರಿ ಸಹಿಸ್ಕೋಬೇಕಿಂತದ್ದನ್ನ, ಎಷ್ಟು ಸಾರಿ ನಾವು ಇದನ್ನ ಅನುಭವಿಸ್ಬೇಕು ಪ್ರತಿನಿತ್ಯ. ನೀವು ನಿಮ್ಮ ತಿಕ್ಕಾಟದಲ್ಲಿ ನಮ್ಮ ವಿಚಾರ ಯಾಕೆ? ನೀವು ಕಟ್ಟಡ ಅಕ್ರಮ ಆಗೈತೋ ಸಕ್ರಮ ಆಗೈತೋ, ಅದನ್ನ ಬಿಡಿಸ್ತಿರೋ ತೆರವು ಮಾಡ್ತಿರೋ, ಅದು ಯಾವುದಕ್ಕೂ ನಮ್ಗೆ ಸಂಬಂಧ ಇಲ್ಲ. ಆದ್ರೆ ನೀವು ನೇರವಾಗಿ ಬಂದು ಆ ನಿಮ್ಮ ತಿಕ್ಕಾಟದಲ್ಲಿ ನಾ ಹೊಲೆಯರು ಹುಟ್ಟಿನ ಅಂತ ಕೇಳಿದ್ರೆ ಆ ಅಷ್ಟು ಕೀಳು ಕಾಣಿಸಿದ್ರೆ ನಿಮ್ಗೆ ಹೊಲೆಯರು ಅಷ್ಟು ಕೀಳು ಕಾಣಿಸಿದ್ರೆ ಹೊಲೆಯರು ಅನ್ನೋ ಜಾತಿ ಪರಿಜ್ಞಾನ ಇಲ್ಲ ನಿಮ್ಗ. ಈ ದೇಶಕ್ಕೆ ಸಂವಿಧಾನ ಕೊಟ್ಟವ್ರು ನಾವು ಅಂತ ಹೇಳಿ, ಈ ದೇಶದ ಹಣೆ ಬರ ಬರೆದವರು ಅದೇ ಜಾತಿಯಲ್ಲಿ ಹುಟ್ಟಿದ ಬಾಬಾ ಸಾಹೇಬ್ರು ಅಂತೇಳಿ, ಇವತ್ತು ಯಾವ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕಾಲಿಟ್ಟಿದ್ರೆ ಇವತ್ತಿಗೂ ನಿಮ್ಮ ನಿಂದನೆ, ನಿಮ್ಮ ಜಾತಿ ಆ ಒಂದು ಮೈಂಡ್ಸೆಟ್ ಹೋಗೋಲ್ಲ. ಅದಕ್ಕೆ ನಿಮ್ಗೆ ಹಂದಿ ಹೆಸರಿಟ್ಟಿನಿ. ಮನುಷ್ಯ ಆದ್ರ ದೇಶದ ಸಂವಿಧಾನ ಜಾರಿ ಐತಪ್ಪ, ನಾವು ಜಾತಿ ನಿಂದನೆ ಮಾಡಬಾರ್ದು ಅನ್ನೋದು ಪರಿಜ್ಞಾನ ಇರ್ತೈತಿ. ಎಂ ಎ ಬಿ ಎಡ್ ಕಲ್ತಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ನೀನು, ನಿನಗ ಪರಿಜ್ಞಾನ ಇಲ್ಲ ಅಂದ್ರೆ ನೀ ಹಂದಿಗೆ ಹುಟ್ಟಿರ್ಬೇಕಾದ್ರೆ ಹಂದಿಗೆ ಬುದ್ಧಿ ಇರಂಗಿಲ್ಲ ನೋಡ್, ಹೇಳ್ ತಿನ್ನಕ್ ಹೋಗತ್ತಲ್ಲ ಅಂತ ಹಂದಿ ಹುಟ್ಟಿದ ನನ್ನ ಮಗ ಇವ. ಹಾಗಾಗಿ ಈತನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಇನ್ಮೇಲೆ ಎಫ್ I R ದಾಖಲಾಗಬೇಕಂತೇಳಿ ಸಂಘರ್ಷ ನ್ಯೂಸ್ ಒತ್ತಾಯ ಮಾಡ್ತದ. ಅಷ್ಟಕ್ಕೂ ಆ ಸಂದರ್ಭದಲ್ಲಿ ಏನಾಯ್ತು, ಅವ ಯಾವ ರೀತಿ ಮಾತಾಡೋಣ ನೋಡ್ಕೊಂಡ್ ಬರೋಣ ಬನ್ರಿ.
ನಿಮ್ಗೆ ತೋರಿಸೋದ ನಿಮ್ಮ ಒಕ್ಕಪ್ ನೋಂದಣಿ ಒನ್ಲಿ ಇಷ್ಟ, ಅದೇ ನಮಗೆ ವಯಸ್ಸಲ್ಲ.
ವಿರುದ್ಧ ಹಾಗೂ ಅತಿಕ್ರಮಣ ವಿರುದ್ಧ ವಕ್ಫ್ ಕಾಯ್ದೆ ಇದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ಇದು ನೋಟಿಸ್ ಮಾಡಿದೈತ್ರಿ.
ತರ್ರಿ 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 ಒಂದು
ಇದು ಯಾವ್ದೇ ರೀತಿ ಅದಲ್ಲ ಸರ್.
ನೋಡ್ತಾರೆ ನೋಡ್ತಾರೆ ಬಿಡ್ರಿ,
ನೋಡ್ರಿ,
ಒಂದು ನಿಮಿಷ.
ನೋಡ್ರಿ.
ನೀವು ಅದಾರಂದ್ರೆ ನೋಡ್ರಿ.
ಇದು ನೋಂದಣಿ ಯಾವ್ದು ನಿಮ್ಗೆ ತೋರಿಸೋದು ಇಷ್ಟನ ತೋರಿಸೋದ, ಅದೇ ನಮಗೆ ಆಗುದಿಲ್ಲ ಸರ್. ಇದಷ್ಟು ತೋರಿಸೋದು ನಿಮ್ಗೆ.
ಹಲೋ.
ಹಾಂ, ನೋಂದಾಯ್ತು ಕಬ್ರಸ್ಥಾನ ಅಂತೂ ಆಗೈತೆ, ರಿಜಿಸ್ಟ್ರೇಷನ್ ಆಗೈತೆ ನಿಮ್ಮದು.
ಕಬ್ರಸ್ಥಾನದಾಗ ಈ ಜಮಾತದಾರ್ದ ಏನ್ ಕೆಲ್ಸ ರೀ?
ಇಲ್ಲ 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 ಇಲ್ಲ
ಕಬ್ರಸ್ಥಾನದೊಳಗೆ ಜಮಾತಾರ್ದ ಏನ್ ಕೆಲ್ಸ ಹೇಳ್ರಿ ನನಗೆ?
ಒಂದು ನಿಮಿಷ, ಒಂದು ನಿಮಿಷ
ಒಕ್ಕಬ್ದಾರ ಒಂದು ತಮ್ಮದಂತ ಕಮಿಟಿ ಮಾಡ್ಯಾರ ಸರ್, ಕಮಿಟಿ ಲೆಟರ್ ಇಲ್ಲ ಸರ್.
ಕಮಿಟಿಯವ್ರ ಸರ್ ನೋಟಿಸ್ ಕಳಿಸ್ತಾನ ಅಂದಾರ.
ತಡ್ರಿ. ನೀವೇನು ಓದಾಕ್ ಕೊಡ್ತೀರೋ ಅಥವಾ ನಂಗೆ ಏನು ಹಂಗ ಮಾಡ್ತೀರಾ?
ಹಾ, ಓದ್ರಿ ಓದ್ರಿ ಓದ್ರಿ
ಅಲ್ಲಿ ನೀವು ಬೇಕಾದ್ರೆ ಓದ್ ನೀನೇ ಹೇಳ, ನೀವೇ ಹೇಳ.
ಏ, ಇಲ್ಲ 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 ಸರ್.
ಓದ್ರಿ. ಇಲ್ಲ ಇಲ್ಲ, ಓದೋದಿಲ್ರಿ, ಓದ್ರಿ ಸರ್. ಇಲ್ಲ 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 ಸರ್, ಇದನ್ನೂ ನೋಡ್ಬೇಕ್ರಿ, ಅದನ್ನ ಎಲ್ಲ ಎಲ್ಲ ಓದ್ ನೋಡ್ರಿ.
ಅಲ್ಲಿ ಈ ಮೂರು ಸಲ ನೀವು ನನ್ನ ಕೈಯಾಗ ಕಸ್ಕೊಂಡು ಇದು ಮಾಡಕತ್ರಿ. ನೋಡೋಣ.
ಮಾವ ನಮ್ಮದಾಯ್ತು ಕಿಶನ್ ಚರ್ಮನ್ ಕರ್ಯಾಕ ಹೋದು ನೇತರ್ನಿಲ್ಲ, ಅವ್ರಿಗೂ ಗೊತ್ತಾಗ್ಬೇಕು, ಹಿಂದೂ ಮಂದಿಗಳಿಗೂ ಎಲ್ಲ ಗೊತ್ತಾಗ್ಬೇಕು ಏನೇನ್ ನಡ್ದೈತೆ ಅನ್ನೋದ. ಮಾವ ನಮ್ ಚರ್ಮನ್ ಯಾರ ನಾವ್ ಕರ್ಯಾಕ ಹೋದು ಮನಿಗೆ ನಾಲ್ಕು ಮಂದಿನ ಕಳಿಸಿದ್ರು, ನಾವ್ ಬರ್ಬೇಕು ಬರ್ಬಾರ್ದು? ನ್ಯಾಯ ಬಂದೈತೆ ಅಂದ್ರೆ ನಾವ್ ಕರ್ಯಾಕ ಹೋದ್ ಬರ್ಬೇಕು ಬರ್ಬಾರ್ದು? ಹೌದು, ಎರಡು ಸಲ ಇಲ್ಲಿ ಇಲ್ಲಿ ಕಟ್ಟಡ ಆಗೋಕ್ಕಿಂತ ಮೊದಲ ಕಟ್ಟಡನೇ ಆಗಿರ್ಲಿಲ್ಲ, ಕಟ್ಟಡ ಆಗೋಕ್ಕಿಂತ ಮೊದಲು ಬಂದು ನಾವೆಲ್ಲ ಕೇಳಿದ್ವು, ನಾವೆಲ್ಲ ಕಮಿಟಿಯಾರ ನಾವೆಲ್ಲ ಮೆಂಬರ್ಗಳು ಬಂದು ಕೇಳಿದ್ವು.
ಬರಾಕತ್ತ ಯಾರಲ್ಲ ಅಧ್ಯಕ್ಷ?
ಅಧ್ಯಕ್ಷನ್ ಬಿಡ, ಇವ್ರು ಇವ್ರು ಕಟ್ಟಡ ಮಾಡ್ಯಾರ ಸುದಕ್ ನಾವ್ ಕೇಳಿದ್ವು ಕಟ್ಟಡ ಆಗೋಕ್ಕಿಂತ ಮುಂಚೆ. ಹೌದು, ಏ ನೀವೇನ್ ಬೇಕಾದ್ ಮಾಡ್ಕೊರ, ಏ ಇಲ್ಲ ಬರೋಲ್ಲ, ನೀವೇನ್ ಬೇಕಾದ್ರೂ ನಾ ಕಟ್ತೋತಂದ್ರ ಈಗೆಲ್ಲ ಮ್ಯಾಗ ಬಂದೈತಿ, ನಾವು ಅದ ಐತಿ ಇದೈತಿ, ಯಾರು ನಂಬ್ತಾರೋ? ಯಾರು ನಂಬ್ತಾರನ?
ನಮ್ ಫ್ರೀಜ್ ಕೊಂಡಾಗಿರ್ತ ಇವ್ರು ಹೇಳಿದಾರ, ಮತ್ತೆ ಈಗ ಮಾಡತ್ತಾರ ಜಮಾತ್ ಐತಿ.
ಆ ಫ್ರೀಜ್ ಕೊಂಡಾಗಿಲ್ಲ, ಅದ್ರ ಹಾಲಿನ ಸಲುವಾಗಿ ನಾ ಮಾತಾಡಿದ ಹೇಳಿದಾರ.
ಈಗ
ಇಲ್ಲ ಅಂದ್ರೆ ಇಲ್ಲಿ ಕುರಾನ್ ಮುಟ್ಟಿನ ಹಾನಿ ಮಾಡ್ಲಿ, ಅದಕ್ಕೇನ್ ಸಂಬಂಧ ಐತಿ?
ಎಲ್ಲಾರು ಇಟ್ಟಿಟ್ಟು ಲೆವೆಲ್ ಕಟ್ಕೊಂಡ್ರೆ ಹೆಂಗ ಆಕೈತಿ? ಇಲ್ಲ ಇಲ್ಲ, ಅದನ್ನ ಹಿಂದಿಂದ್ರ ಅದ ಈಗ ಅವ್ರ ಇದನ್ನ ಇದನ್ನ ಐತಿ, ಹಿಂದಿಂದ್ರ ಎಲ್ಲಾರು ಕಟ್ಸಿ ಕಿಶನ್ ಕುರಾನ್ ಮುಟ್ಟೆ ಮಾತಾಡ್ಯಾರ.
ಇಲ್ಲಿ ಕುರಾನ್ ಮುಟ್ಲಿ ಹಾನಿ ಮಾಡ್ಲಿ, ಎಲ್ಲ ಮೆಂಬರ್ ಅಧ್ಯಕ್ಷರು ಎಲ್ಲಾರು ಮಸ್ಜಿದ್ ಮಸ್ಜಿದ್ ಕುರಾನ್ದಾಗ ಮುಟ್ಟಿನ ಎಲ್ಲಾರು ಹಾನಿ ಮಾಡಬೇಕ.
ಏನಂದ್ರಿ?
ಅದಕ್ಕೆ ಸಂಬಂಧ ಐತಿ, ಎಲ್ಲಾರು ಕೂಟಿ ಆನೆ ಆನಿನ ಮಾಡ್ಲ್ಯಾ.
ಇದು ಆನ್ಲೈನ್ ಇದು ಇದು
ಕೇಳ್ ಕಟ್ಟಿದ ಪೇ ಕಟ್ಟಿದ.
ಮತ್ತ ಮಾನ್ಯ ನಾವ ಮುಗಿಸೋ ಸಲಾಗಿ ನಾವು ಕೂಡ್ಸಿದ್ವು, ಎರಡ್ ಸಲ ಕೂಡ್ಸಿದ್ ನಾವು, ಒಂದ ಸಲ ಅಲ್ಲ.
ಮಾಡ್ಬೇಕ್ರಿ, ಅಪ್ರೂವ್ ಅಪ್ರೂವ್ ಮಾಡ್ಬೇಕ್ರಿ.
ಎಲ್ಲಾರು ಐವತ್ತು ಮಂದಿ ಅಂದ್ರ ಎಲ್ಲಾರು ಕೂಡ್ಸಿ ಎರಡ್ ಸಲ ಇದು ಮಾಡಿದ್ರು, ಎರಡ್ ಸಲನೂ ಬಂದಿಲ್ಲ.
ಏ ಯಾವಾಗ ಗೊತ್ತನ್ರಿ? ಏನ್ರಿ ಹೇಳ್ತಾನ್ರಿ ನಾ ಇದು ಯಾವ ಬಂದಿರಂದ್ರ ಅವ್ರು ಸುಮ್ಮನೆ ಏನ್ರಿ ಹೇಳ್ತಾರ ನಂಗೆ.
ಬೇಕಾದ್ರೆ ಅವ್ರ ಪ್ರೂಫ್ ಸಕಟ್ ಅದಾವ ನಮ್ ಕಡೆ, ಅವ್ರ ಎದಕ್ ಕಟ್ಟಿದಾರ ಏನೇನ್ ಮಾತಾಡಿದ್ರು ಎಲ್ಲಾರು ನಮ್ ಕಡೆ ಅದಾವ.
ಏ ಹೋಗ್ರಿ,
ಏ
ಈಗೇನ್ ಮಾತಾಡ್ತಾರ
ಯಾರು ಗುರ್ತಾಗಿಲ್ಲ.
ಯಾವ ಏನೇನು ಮಾತಾಡ್ಯಾನೋ ಸುಮ್ನೆ ಮಾತಾಡಣ.
ಆನಿಮ ಎಲ್ಲ ಸಹಿ ಮಾಡಿ ಬಿಟ್ಟಿರ್ತಿದ್ರು ತಂದು
ನಾ ಯಾತ್ ಯಾವ
ಈಗ ಅವ ತೋರಿಸಿಲ್ಲ,
ಯಾರು ಬಂದಿಲ್ಲ ಯಾರಿಗೆ ಕೊಡೋದು?
ಏನ್ ಮಾತಾಡ ಎಲ್ಲ ಐತಿ ಅಂತ ತಕೋ, ನಮ್ಮ ತೆಕೋ ಐತಿ, ಹೋಗಿ ದಬಾಂಕ್ ಮಾಡಿದ್ದು
ಆಯೋಗದ ರಿಕಾರ್ಡಿಂಗ್ ಗೊತ್ತಿಲ್ಲ ಮಾಡೋದು ಬಿಡು.
ಹೇಳ್ರಿ.
ಐತಿ.
ಇಲ್ಲ ಇಲ್ಲ, ಆಫೀಸರ್ ಅಧಿಕಾರಿ ಬಂದವರು ಚೌಕಾಸಿ ಮಾಡೋದು ಇಷ್ಟ.
ಹಾ ಇಷ್ಟೇ.
ಅವ್ನ ಅವ್ರನ್ನ ದಾಡ್ಸೋಣ,
ಇಲ್ಲಿ ಕಿಸದ್ ಬಸದ್ ಅದನ್ನ
ಹೌದ್ರಿ, ಬಿಟ್ಟ ನನ್ ಕಡೆ ತಂದಿಲ್ಲ ಹೇಳ್ರಿ ಹಂಗಿದ್ರೆ.
ಅಧಿಕಾರಿ ದಾಡ್ಸೋಣ, ಅದು ಮುಂದೆ ನೋಡೋಣ.
ಎಲ್ಲ ರೆಕಾರ್ಡಿಂಗ್ ಆಗಿ ಮುಚ್ಚಾಕ್ ಬರಂಗಿಲ್ಲ ಯಾರಿಗೆ.
ಆಯ್ತು, ಅವ್ರಿಗೆ ನಂಗೆ ನೇರವಾಗಿ ಬಂದು ಭೇಟಿ ಆಗಂತ ನಾನು ಸಹಿ ಮಾಡಿ.
ಇಲ್ಲಿ ಇರ್ತದ್ರಿ, ಎಲ್ಲಿ ಮಾತಾಡತ್ತಾರ ಮಾತಾಡ್ರಿ ಇಷ್ಟ.
ಇಲ್ಲ, ಅವ್ರ ರೆಕಾರ್ಡಿಂಗ್ ಅದಾವ, ಮುಚ್ಚಾಕ್ ಬರಂಗಿಲ್ಲ.
ಮತ್ತ ಇಲ್ಲ ನಮ್
ಇಲ್ರಿ,
ಅವ್ರ ಅಧಿಕಾರಿ ಕಳ್ಸ್ಕೊಂಡು
ಯಾವ ಯಾರನ್ನ ಹೆಂಗ ಹತ್ತದ ಮಾಡಿದ್ದೆಲ್ಲ ಇಲ್ಲ ಇಲ್ಲಿ.
ಇಲ್ಲಿ ಒಟ್ಟ ಅವ್ನು ಯಾವಾಗ ರೊಕ್ಕನ ಕೊಡಕ್ ಹೋಗ್ಬೇಡ್ರಿ ನೀವು. ನನ್ನ ಕಡೆ ನೇರವಾಗಿ ಬಾ ಅಂತ ನಾನು ಸಹಿ ಮಾಡಿಬಿಡ್ತೇನೆ.
ಸ್ವಲ್ಪ ತಡಿ ಮಾಡ್ರಿ, ಒಂದ್ ತಿಂಗಳ ರಂಜಾನ್ ತಿಂಗಳು ಮುಗಿಲಿ. ಹ್ಮ್
ಆತ್ರ ಆತ್ರಿ, ನಾ ಇನ್ನೊಂದು ತಾಸು ದೇಡ್ ತಾಸು
ಅಟ್ ಬೇಕಾರೆ ಅರ್ಧ ಅರ್ಧ ನಾವು ಅಂತ ಆಪ್ ಹುಟ್ಟಿದ್ ಮಾತದು ನಾವು.
ಇದು ಈಗ ಅಧಿಕಾರಿ ಬಂದ
ಅದನ್ನ ಹೊಲೆಯರ್ ಹುಟ್ಟಿದ ಇಲ್ಲಿ ಎಲ್ಲ ಅವ್ರ ಹಂಗ ಹುಟ್ಟ್ಯಾರು, ನಾವೆಲ್ಲ ಹೊಲೆಯರ್ ಹುಟ್ಟಿದ್ವಿ, ನಾವ್ ಯಾರ್ದಾರು ಹುಟ್ಟಿದ್ವು
ಇದು ಐತಿ, ಇದು ಎಲ್ಲ ಐತಿ ಇದು.
ಇಲ್ಲ, ಅವ್ರ ರೆಕಾರ್ಡಿಂಗ್ ಮುಚ್ಚಾಕ್ ಬರಂಗಿಲ್ಲ.
ಅಲ್ರಿ. ಮಾತಾಡಿದ್ರ ಹೆಂಗ ನಮ್ಮ?
ಮಾತ್ ಮಾತ್ ಜಾತಿ ಮ್ಯಾಗ ಹೋಗ್ಬಾರ್ದು,
ಮತ್ತೇನ ಏನ
ಹಾ ಅಲ್ರಿ, ಮತ್ ಮಾತಾಡ್ದೇನ್ರಿ.
ಜಾತಿ ಮ್ಯಾಗ ಹೋಗ್ಬಾರ್ದು. ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು ಹೇಳ್ತೀನಿ.
ಮಾತಾಡ್ಬಾರ್ದು, ಬಿಡದಲ್ಲ.
ನಿನಗೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು, ಹಾಕ್ತೀನಿ, ಮತ್ತೆ ನಾನು ಹಾಕ್ತೀನಿ.
ಎಲ್ಲಿ ಹತ್ರ ಮಾಡ
ಆಯ್ತು ಹಾ ಸರಿ ಮಾಡಿ.
ನಾವೆಲ್ಲ ಬಂದೀನಿ, ಎದಕ್ ಮಾತಾಡ್ತೀನಿ?
ಇಲ್ಲಿ ಇಲ್ಲಿ ಮಾತಾಡ್ರಿ.
ಹಾ, ಏನ್
ಮಾತಾಡ ತಪ್ಪ ಆಯ್ತು.
ಆಯ್ತು, ಹಾ ಸಾರಿ ಬಿಡ್ರಿ, ಅದನ್ನ ಮಾತಾಡಿದ್ದೇನು ಇದೈತಿ ಸರ.
ಏನದ ಮನುಷ್ಯ ಅದ ಏನದಿನಿ? ಹಾ, ಏನ್ ಸಾರಿ ಅದ?
ಇಲ್ಲಿ ಏನಾಗೈತೆ ಅದನ್ನ ಮಾತಾಡ.
ಅಲ್ಲ, ಏನ್ ಎದಕ್ ಮಾತಾಡ್ತೀನಿ ನೀನ?
ನೀವು ಕೇಸ್ ಮಾಡ ಅಟ್ರಾಸಿಟಿ ಕೇಸ್ ಮಾಡಾರದ್ರನ?
ಎದಕ್ ಮಾತಾಡ್ತೀನಿ ನೀನ?
ಇಲ್ಲ, ಅಟ್ರಾಸಿಟಿ ಕೇಸ್ ಮಾಡಾರದ್ರನ? ಇಲ್ಲಿ ಮಾತಾಡ ಮಾಡಾರ್ದ್ರ ನೀವು?
ಎದಕ್ ಮಾತಾಡ್ತೀನಿ ನೀನ?
ನೀವ್ ಎದಕ್ ಬಂದ್ರ ಸರ?
ವಿಡಿಯೋ ವಿಡಿಯೋ ಮಾಡ್ಕೊರಿ ಹೇಳ್ತಾನ. ಎದಕ್ ಮಾತಾಡ್ತೀರಿ ನೀವ?
ಹಾ, ನೀವ್ ಎದಕ್ ಬಂದ್ರ? ನೀವ್ ಎದಕ್ ಬಂದ್ರ ಸರ?
ಅಲ್ಲಿ ಕೇಸ್ ಅಲ್ಲ, ಬೇರೆ ಏನಿದ್ ವಿಷಯ ಅಟ್ಟ ಮಾತಾಡುದ.
ವಾ ಹಾ ಮಾತಾಡ್ರಿ ಮಾತಾಡ್ರಿ.
ನಾ ಎದಕ್ ಎನ್ಕ್ವೈರಿ ಬಂದೀನಿ?
ಹ್ಮ್ ಮಾಡ್ರಿ.
ಈ ಒಂದ್ ಎನ್ಕ್ವೈರಿ ಬಂದಿನ, ಜಾತಿದಾಗ ಬರ್ತಿ ಒಲ್ಲೇದಂತೆ ಯಾಕೆ ತೂತಿ?
ಏನ್ ಮಾತಾಡ್ರಿ ನಾ? ಅಂದ್ರ ಅವ್ರಿಗೆ ನಾವ್ ಹುಟ್ಟಿದ ನಾ ಅವ್ರಿಗೆ ಹುಟ್ಟಿದತ್ತನ್ನ ಕೇಳ್ತಂದಿಲ್ರ, ಕೇಳ್ ಮಾಡ ಕೇಳ್ ಮಟ್ಟ ಮಾತಾಡಿಲ್ರ ಸರ.
ಎದಕ್ಕದ ಅನ್ನ ಆಟ ಕೇಳ ಮಟ್ಟ ಏನವ್ರ? ಅವ್ರ ಆಟ ಕೇಳ ಮಟ್ಟ,
ನೋಡ, ಜಾತಿ ಜಾತಿ ನೀವು ಹೈಲೈಟ್ ಮಾಡ್ಬೇಡ, ನೀವು ಹೈಲೈಟ್ ಮಾಡ್ಬೇಡ, ನೀವು ಜಾತಿ ಹೈಲೈಟ್ ಮಾಡ್ಬೇಡ ನೀವು.
ಅವ್ರ ಆಟ ಕೇಳ ಮಟ್ಟನ ಎಲ್ಲಾರು ತಪ್ಪಣ ಮಾತಾಡೋ ತಪ್ಪಣ ಹೇಳ್ತೀನ. ಹೈಲೈಟ್ ಅಲ್ಲ ಇದು, ಮಾತಾಡೋ ತಪ್ಪ.
ನಾ ತಪ್ಪತ್ತ ಹೇಳ್ತೇನ್ರಿ, ತಪ್ಪತ್ತನ ಹೇಳ್ತೇನ್ರಿ.
ಮಾತಾಡಕ್ ಹೋಗ್ಬಾರ್ದು ಯಾವಾಗ ಹೇಳ್ತೀನ. ಮೈ ಮೈ ಒಳಗೆ ಇಟ್ಕೊಂಡು ಮಾತಾಡುದ
ಗಪ್ಪ ಸರ್, ಎಲ್ಲಿ ಬಿಡ
ಅನುಭವ
ಇಲ್ಲ, ಅನುಮಾನ ಅನುಮಾನ
ದುಃಖ ಆತೈತೆ.
ಹಂಗೆಲ್ಲ ಮಾತಾಡ್ಬಾರ್ದಂಗಿಲ್ಲ.
ಯಾವ ವಿಷಯಕ್ಕೆ ಬಂದಾಗ ನಟ್ಟ
ಅವ್ರ
ಏನ್ ಮಾತಾಡ್ಬೇಕು
ಮಾತಾಡ್ತಾರೆ
ಅಧಿಕಾರಿ ಅವ್ರು.
ನೋಡಿ ನೋಡಿ ಅವನೇ ಮಾಡ್ತೇನೆ.
ಸರ್. ಎಲ್ಲಿ ಬಿಡ ಸರ್,
ಏನ್ ವಿಷಯ ಯಾನ ಏನ್ ಮಾತಾಡತ್ತಿ?
ನಿಮ್ದು ನಿಮ್ದು ಏನು ವಿಷಯ ಐತೆ ನಟ್ಟ, ನಿಮ್ ವಿಷಯ ಏನೈತೆ
ಏನ್
ಆಯ್ತಲ್ ಸರ್, ಸಾರಿ ಅಂತ ಹೇಳ್ತೇನ್ರಿ.
ನಟ್ಟ ಮಾತಾಡ್ತಾರೆ
ಸಾರಿ ಅಲ್ಲದ ಮಾತಾಡೋದಲ್ಲದ
ಮುಂದೆ ಹಾ ಸರಿ ಮಾತಾಡುದು ನನ್ ಕಡೆ ತಪ್ಪ್ರಿ, ನಾ ತಪ್ಪತ್ ಏನಿಲ್ರಿ.
ಅಲ್ಲದ ಮಾತಾಡಬಾರ್ದು ಹೊಟ್ಟೆ ಹೇಳ್ತಾನ ನಿಂಗೆ
ಸರಿ ರೀ, ಮಾತಾಡಬಾರ್ದು, ತಪ್ಪೈತೈತಿ ಏನಿಲ್ರಿ,
ಇಲ್ಲ, ಅಂದದ ಮಾತು ಬರಂಗಿಲ್ಲ ಸರ.
ಆಯ್ತು ಬಿಡಿ, ನೀನು ಮುಂದೆ ಬಿಡಿ.
ತಪ್ಪಲ್ರಿ.
ವಾಪಸ್ ಬರಂಗಿಲ್ಲ ಅದ.
ಅಂದದ ಮಾತು ಬರಂಗಿಲ್ಲ ಜನರೊಳಗ.
ಹಾ ಸರ್, ಈಗ ಇದನ್ನ ಇದನ್ನ
ಈ ತರ ನೀ ತಿಳದಾವಾಗಿ ಒಂದ್ ಸ್ವಲ್ಪ ಕಲ್ತವಾಗಿ ಈ ತರ ಮಾತಾಡಬಾರ್ದಪ್ಪ. ಹ
ಅಂದದ ಮಾತು ಜನ ಹೋದ ಬರಂಗಿಲ್ಲ. ಈಗ ಇಪ್ಪತ್ತು ಮಂದಿ ಅಪ್ಪ, ಇಪ್ಪತ್ತು ಮಂದಿ ಆ ಥರ ಮಾತಾಡಿ ಹೊಳ್ಳಿ ಜನ ಬರ್ತೈತೆ ಅದು ಮತ್ತೆ.
ಅಣ್ಣ ಹೇಳು. ಹಾ, ಬರ್ತಿರ್ಲ ಸಾವಿರ ಬಂದರ್ತಾನ.
ಇದು ಇಪ್ಪತ್ತು ಮಂದಿ ಪಾಪ ಸಾಹೇಬ್ರ ಹೀಯಾಳಿಸಿ ಮಾತಾಡ್ದಂಗ ಆತದ. ಯಾಕೆ ಮಾತಾಡ್ತಾರೆ?
ಸಾಹೇಬ್ರ, ಅವ್ರ ಅಂದಿದ್ದು ಎಲ್ಲಿ ಹೋತ್ರಿ ಸಾಹೇಬ್ರ?
ಬಿಡಿ ಬಿಡಿ ಸಾಹೇಬ್,
ಅವ್ರ ಅಂದಿದ್ದು ಎಲ್ಲಿ ಹೋತ್ರಿ? ಮತ್ತೆ ಈಗ ಅಪ್ಪ ಗುಟ್ಟಿನ ಅವ್ರ ಈ ಕಡೆ ಆದ್ರ
ಏ, ನನ್ನ
ಏನ್ ಬಿಡ್ರಿ
ಬಂದ್ರಿ ಯಾರಿಲ್ಲಿ?
ಹೇಳ ಬೇರೆ ಸಾಹೇಬ್ರ, ಯಾಕಂದ್ರ ಒಂದು ಜಾತಿ ಮಾತಾಡ.
ಹಂಗಲ್ರಿ ಸರ್, ಅವ್ರು ಮಾತಾಡೋದು ಹೋತೈತ್ರಿ, ನಾವು ಮಾತಾಡಿ ತಪ್ಪ ಏನಾಕತ್ತಿಲ್ರಿ?
ಅಣ್ಣ, ಏ ಅಣ್ಣ,
ಏ ಇರ್ಬಿಡ, ಏ
ಇಲ್ರಿ ಸರ್, ಇಲ್ರಿ,
ನಿಮ್ದು ವ್ಯವಹಾರ ನೀವು ಇಟ್ಕೊಳ್ರಿ.
ಯಾಕೆ ಹಚ್ಚೋದ್ರಿ?
ಜಾತಿನೇ ಯಾವಾಗ ಬರಬಾರ್ದ, ಕುರುಬರಾಗ್ಲಿ ಇದಾಗ್ಲಿ ಯಾವ ಜಾತಿನೂ ಬರಬಾರ್ದು.
ಅವ್ರ ಯಾಕೆ ಮಾತಾಡ್ತಾರೆ ಸರ್? ನಾವು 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 ನಿಮ್ ಸಪೋರ್ಟ
ಸರ್, ನೀವು ಹೆಚ್ಚಿಗೆ ಅದನ್ನ ಮಾತಾಡಬಾರ್ದು, ನೀವು ಮಾತಾಡಬಾರ್ದು
ನಿಮಗೊಂದು ಹೇಳ್ತೇನೆ ಕೇಳೋಣ,
ಅಂತಿದ್ದ ನಿಮ್ ಕಾಲ್
ಸರ್.
ಏನ್ ಮಾತಾಡಿ
ಬೀಳ್ತ ಸರ್. ಅವ್ರಿಗೆ ಹಿರಿಯರಾಗಿ ಅವ್ರಿಗೆ ಹೇಳಕತ್ತಾರ ಸರ್ ಏನವ್ರಿ
ಅಟ್ರಾಸಿಟಿ ಕೇಸ್ ಮಾಡ್ತಾನಂತ ನೀವು ಏನ್ ಮಾತಾಡತ್ತೀರಿ ಸರ್?
ನಾ ಏನ್ ಮಾತಾಡಿ
ನಾನ್ ನಿನ್ ಮ್ಯಾಗ ಅಟ್ರಾಸಿಟಿ ಕೇಸ್ ಏನ್ ಮಾಡ್ತಾನ ಅಂತ ಕೇಸ್ ಮಾಡಕ್ ಬಂದ್ರಿ ಸರ್ ನೀವು?
ಅಂದ್ರೆ ನೀವು ಹೊಲೆ ಅಂತ ಅಟ್ ಕೆಟ್ಟ ಕೀಳ್ ಮಾಡ್ತೀವಿ
ಇಲ್ಲಿ ಎನ್ಕ್ವೈರಿ
ಸರ್, ನಮ್ದು
ಒಲೆ.
ಕೇಳ್ ಮಟ್ಟ ಮಾತಾಡಿಲ್ರಿ
ತಪ್ಪಾಗೈತ್ರಿ ಅಂತಿದ್ದ.
ಏ ನಡೆ ಮಂಜಪ್ಪ, ಏ ನಡಿ, ಏ ಆಯ್ತು ಹೋಗೋ ಹೋಗ್.
ನಾ, ಕೇಳ್ ಮಟ್ಟ ಮಾತಾಡಿಲ್ರಿ.
ಇರ್ಬಿಡ ಸಾಹೇಬ್,
ಏ ಸರಿ ನಡಿ, ಏ ಬಿಡ ಬಿಡ, ಮಾಡ್ತೀನಿ ತಮ್ಮ ನೀನ್ ಹೇಳ್ತೀನಿ.
ಸರ್, ತಪ್ಪಾಗೈತ್ ಬರ್ರಿ ಸರ್. ಇರ್ಲಿ ಬರ್ರಿ ಸರ್.
ಸಾಹೇಬ್ ಎಲ್ಲಿ ಬಿಡು ಸರ್,
ಏ ರೆಕಾರ್ಡ್ ಬಿಡ್ರಿ ಅದನ್ನ, ಏ ರೆಕಾರ್ಡ್
ಆ ಸರ್, ಬೇಡ ಸರ್.
ಇರ್ಬಿಡ.
ಬಿಡ್ರಿ.
ಸರಿ ಸರಿ, ಆಯ್ತು ಸರ್.
ಹೇಳಿ ತಿಳ್ಕೊಬೇಕಪ್ಪ.
ಇಲ್ಲ ಸರ್, ಮಾಡ್ರಿ. ಒಳಗ್ ಬೀಳಕ್ ನಾ ರೆಡಿ ಇದ್ದೇನೆ. ಇದ್ರ ಸಲ ಒಳಗ್ ಬೀಳಕ್ ನಾ ರೆಡಿ ಇದ್ದೇನೆ.